ಸಣ್ಣ ನೀರಾವರಿ ಇಲಾಖೆಯಿಂದ ತುಂಬ ಅನ್ಯಾಯ ಆಗಿದೆ. ಇದು ಅಭಿವೃದ್ಧಿ ಆಗ್ತಿದೆ ಅಂತೇಳಿ ಸುಮಾರು ಸುಮಾರು ದುಡ್ಡು ಅನುದಾನ ಬಿಟ್ಟರು ಅನುದಾನ ಮಾಯ ಆಗ್ತಾ ಇದೆ. ಕೆರೆ ಅಭಿವೃದ್ಧಿ ಆಗಿಲ್ಲ. ನೀವು ಒಂದ್ಸತಿ ಬೇಕಾದ್ರೆ ಎಲ್ಲ ವಿಡಿಯೋ ಮಾಡ್ಕೊಳ್ರಿ ಯಾವ ರೀತಿ ಕೆರೆ ಅಭಿವೃದ್ಧಿ ಆಗಿದೆ ಅಂತ. ಜಾಲಿ ಬೆಳ್ಕೊಂಡು ಕೆರೆ ಎಲ್ಲ ಹಾಳಾಗೋಗಿದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಇದಕ್ಕೆ ಸುಮಾರು ಸುಮಾರು ಸತಿ ದುಡ್ಡು ರಿಲೀಸ್ ಆಗಿದ್ರು ಅದು ಆಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ಎಲ್ಲ
ಆ ಏರಿ ಟ್ಯೂಬ್ ಎಲ್ಲ ಚೆನ್ನಾಗಿದೆಯಾ?
ಏ ಎರಡು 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 ಲೀಕೇಜ್ ಆಗಿದೆ ಸರ್.
ಹ್ಞೂ
ನೀರು ಬಂದ್ರು ನೀರೆಲ್ಲ ಲೀಕೇಜ್ ಆಗ್ತಾ ಇದೆ, ನೀರು ನಿಲ್ತಾ ಇಲ್ಲ ಕೆರೆಯಲ್ಲಿ.
ಹ್ಞೂ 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 ಹ್ಞೂ
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ರಿಪೇರಿ ಮಾಡಿಸ್ಕೊಡ್ಬೇಕು ಅಂತ.
ಕೆರೆ ತುಂಬುತ್ತೆ.
ಕೆರೆ ತುಂಬುತ್ತೆ, ನೀರು ನಿಲ್ಲಲ್ಲ.
ಹ್ಞೂ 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 ಹ್ಞೂ
ಎರಡು ಬೆಳೆ ಆಗೋದನ್ನ ಒಂದೇ ಬೆಳೆ ಖಾಲಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ
ಹೇಳಿರೇನಂತಾರೆ, ಕೇಳಿರಂತಾರೆ?
ಎಲ್ಲ ಉಡಾಪೆ ಉತ್ತರ. ಎಷ್ಟು ಸತಿ ಬಂದು ಸರ್ವೆ ಮಾಡಿರೋದು ಇದು.
ಹಾಂ
ಇದೇ ನೋಡಿ ಸರ್ ಅಭಿವೃದ್ಧಿ ಆಗಿರೋದನ್ನೇ ಇವನು ಒತ್ತುವರಿ ಮಾಡಿದೀನಿ.
ಹ್ಞೂ
ಸುಮಾರು ಸತಿ ಡಿ ಎ ಸಿ ಬಂದವ್ರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಬಂದವ್ರೆ, ಏನು ನಮ್ಗೆ ಇದು ಬಂದಿಲ್ಲ, ಇದಕ್ಕೆ ಮಾಹಿತಿ ಕೊಟ್ಟಿಲ್ಲ. ಈಗೇನು ಹೊಸ ತಹಶೀಲ್ದಾರ್ ಬಂದು ಎಲ್ಲ ಮಾಡ್ಕೊಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಅದು ಕಾಯ್ತೀವಿ, ಇಲ್ಲ ಅಂದ್ರೆ ತುಂಬ ಮುಂದೆ ದೊಡ್ಡ ಹೋರಾಟ ಮಾಡ್ತೀವಿ.
ಒತ್ತುವರಿ ತೆರವಿನ ಜೊತೆಗೆ ಅಭಿವೃದ್ಧಿನೂ ಆಗಬೇಕು ಅಂತ, ಅಭಿವೃದ್ಧಿನೂ ಆಗಬೇಕು.
ಅಭಿವೃದ್ಧಿನೂ ಆಗಬೇಕು, ಅಭಿವೃದ್ಧಿನೂ ಆಗಬೇಕು.
ನಿಮ್ಮ ಹೆಸರು?
ರಾಜಗೋಪಾಲ್ ಕೋಡ್ಲೆ.
ಈ ದಿನ ನಾವು ಚಿಕ್ಕವಳ್ಳಿ ಧರ್ಮಸಾಗರ ಕೆರೆಗೆ ಭೇಟಿ ನೀಡಿದ್ದೀವಿ. ಐದು ಗ್ರಾಮಗಳ ಸರ್ವೆ ನಂಬರ್ಗಳಲ್ಲಿ ಇರ್ತಕ್ಕಂಥ ಎರಡುನೂರ ಎಂಬತ್ತೇಳು ಎಕರೆ ಇಪ್ಪತ್ತಾರು ಗುಂಟೆ ವಿಸ್ತೀರ್ಣದ ಕೆರೆಯಲ್ಲಿ ಒತ್ತುವರಿ ಆಗಿದೆ ಅಂತೇಳಿ ನಮ್ಮ ತಾಲೂಕು ರೈತ ಸಂಘದ ವತಿಯಿಂದ ಹಾಗೂ ಗ್ರಾಮಸ್ಥರು ಒಂದು ದೂರನ್ನು ನೀಡಿದ್ರು. ಆ ದೂರಿನ ಮೇರೆಗೆ ಈ ದಿನ ಭೇಟಿ ಮಾಡಿದ್ದೀವಿ. ನಾನು ಮತ್ತು ನಮ್ಮ ಎ ಡಿ ಎಲ್ ಆರ್ ಅವರು ಇಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯನ್ನು ನೋಡಿದ್ದೀವಿ. ಇದು ತುಂಬ ದೊಡ್ಡ ಕೆರೆ ಆಗಿರೋದ್ರಿಂದ ಮೂರಿಂದ ನಾಲ್ಕು ಜನ ಸರ್ವೇರ್ಗಳನ್ನು ನಿಯೋಜನೆ ಮಾಡಿ ಶೀಘ್ರದಲ್ಲಿ, ಅಂದರೆ ಒಂದು ವಾರದಲ್ಲಿನೇ ನೋಟಿಸ್ಗಳನ್ನು ನೀಡಿ ಸಂಬಂಧಪಟ್ಟ ಇಲಾಖೆಯವರು ಕೂಡ ಹಾಜರಿರುವಂತೆ ಅವರಿಗೆ ನಿರ್ದೇಶನ ನೀಡಿ ಈ ಒಂದು ಕೆರೆಯ ಅಳತೆ ಕಾರ್ಯಕ್ರಮವನ್ನು ಕೈಗೊಂಡು ಒತ್ತುವರಿ ಆಗಿದ್ದಲ್ಲಿ ಖಂಡಿತವಾಗ್ಲೂ ಯಾರೇ ಆಗಿದ್ರೂ ಕೂಡ ಒತ್ತುವರಿಯನ್ನು ತೆರವು ಮಾಡ್ತೀವಿ ಹಾಗೂ ಈ ಒಂದು ಕೆರೆಯನ್ನು ಗ್ರಾಮಸ್ಥರಿಗೆ ಉಳಿಸ್ತೀವಿ ಅಂತೇಳಿ ಈ ದಿನ ಎಲ್ಲರಿಗೂ ಕೂಡ ಭರವಸೆ ಕೊಟ್ಟು ಚಾಲನೆ ನೀಡಿ.
ಎರಡುನೂರ ಎಂಬತ್ತು.
ಎರಡುನೂರ ಎಂಬತ್ತೇಳು ಎಕರೆ ಇಪ್ಪತ್ತಾರು ಗುಂಟೆ ಇದೆ.
ಹಾಂ ಸರ್, ಈಗ
ಇಲ್ಲಿ ಒತ್ತುವರಿ ಮಾಡಿರೋಲ್ಲ ಬೆಂಗಳೂರು ಮೂಲದವರು ಸರ್, ಸ್ಥಳೀಯ ರೈತರು ಯಾರು ಮಾಡಿಲ್ಲ ಸರ್. ಬೆಂಗಳೂರು ಮೂಲದವರು ಬಂದು ಅತಿ ಹೆಚ್ಚಿನಾಗಿ ಒತ್ತುವರಿ ಮಾಡಿರೋದು ಸರ್.
ಯಾರೇ ಆಗಿರಲಿ ಇದನ್ನು ಒತ್ತುವರಿ ಆಗಿರಲಿ ಆಗಿಲ್ಲದೆ ಇರಲಿ, ನಾವು ಕೆರೆ ಅಳತೆ ಮಾಡ್ತೀವಿ. ಯಾವುದೇ ಒತ್ತುವರಿ ಇದ್ರೂ ಕೂಡ ತೆರವು ಮಾಡ್ತೀವಿ.
ಈ ಸಣ್ಣ ನೀರಾವರಿ ಇಲಾಖೆ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಹೇಳ್ತಾರೆ ಸರ್. ಅಭಿವೃದ್ಧಿ ಮಾಡೋದ್ರಲ್ಲಿ ದುಡ್ಡು ಮಾತ್ರ, ದುಡ್ಡು ಅನುದಾನ ಬರುತ್ತೆ, ಅನುದಾನ ಬರುತ್ತೆ, ಹಂಗೆ ಮಾಯ ಆಗುತ್ತೆ, ಅಭಿವೃದ್ಧಿ ಮಾಡಿಲ್ಲ ಅಂತ ಬಿಟ್ಟು ಜನ ರೈತರ ಆರೋಪ ಇದೆ ಸರ್.
ಕೆರೆ ಅಭಿವೃದ್ಧಿ ಮಾಡೋದ್ರಲ್ಲಿ
ಸಂಬಂಧಪಟ್ಟ ಇಲಾಖೆಯವರೊಂದಿಗೆ ಚರ್ಚೆ ಮಾಡಿ ಏನು ಕ್ರಮ ಕೈಗೊಳ್ಬೋದು ಅದನ್ನು ಖಂಡಿತವಾಗಿ ಕ್ರಮ ಕೈಗೊಳ್ತೀವಿ.
ಇದು ಎಷ್ಟು ಎಕರೆ ಒತ್ತುವರಿ ಆಗಿದೆ ಅಂತ ಸರ್ ರೈತರ ಆರೋಪ?
ಹೇಳ್ತಾ ಇದ್ದಾರೆ. ಇದು ನಾವು ಸಂಪೂರ್ಣ ತುಂಬ ದೊಡ್ಡ ಕೆರೆ ಆಗಿರೋದ್ರಿಂದ ನಿರ್ದಿಷ್ಟವಾಗಿ ಇಷ್ಟೇ ಎಕರೆ ಒತ್ತುವರಿ ಆಗಿದೆ ಅಂತ ಹೇಳೋಕ್ಕಾಗೋದಿಲ್ಲ. ನಾವು ಒಂದ್ಸರಿ ಅಳತೆ ಮಾಡಿದರೆ ಖಂಡಿತವಾಗ್ಲೂ ಎಷ್ಟೇ ಎಕರೆ ಒತ್ತುವರಿ ಆಗಿದ್ರೂ ಕೂಡ ಅದನ್ನು ಬಿಡಿಸ್ತೀವಿ. ತಾಲೂಕು ಆಡಳಿತದಿಂದ ಬಿಡಿಸಿ ಅದನ್ನು ನಾವು ಸಂರಕ್ಷಣೆ ಮಾಡ್ತೀವಿ.
ಧರ್ಮಸಾಗರ ಕೆರೆ ನಾವು ಒತ್ತುವರಿ ಆಗೈತೆ ಅಂತ ಸುಮಾರು ಇಲ್ಲಿಗೆ ಐದಾರು ವರ್ಷದಿಂದ ನಾವು ತಾಲೂಕು ಕಚೇರಿಗೆ ನಾವು ಅರ್ಜಿಗಳನ್ನು ಕೊಡ್ತಾ ಬಂದಿದ್ವಿ. ಅದರಿಂದ ಬಂದಂಥ ಎಲ್ಲ ಅಧಿಕಾರಿಗಳು ಬಂದು ನಮಗೆ ಉಡಾಫೆ ಉತ್ತರ ಕೊಟ್ಟು ಹೋಗ್ತಾ ಇದ್ರು. ಆದರೆ ಮೊನ್ನೆ ಏನು ಈ ಬೆಂಗಳೂರು ಮೂಲದಂಥ ಬೆಂಗಳೂರು ಮೂಲದಿಂದ ಬಂದಂಥವ್ರು ಇಲ್ಲಿ ಒಂದು ಐದಾರು ಎಕರೆ ಒತ್ತುವರಿ ನಮ್ಗೆ ಏನು ಕಂಡು ಬಂತು. ಮೊನ್ನೆ ಹೊಸ ತಹಸೀಲ್ದಾರ್ ಮಂಜುನಾಥ್ ಅವ್ರಿಗೆ ನಾವು ಹೋಗಿ ಮನವಿ ಮಾಡಿದ್ವಿ. ನಮ್ಮ ಮನವಿ ಮೇರೆಗೆ ಒಪ್ಪಿ ಇವತ್ತು ಅವರು ಕೆರೆಗೆ ಬಂದು ಖುದ್ದಾಗಿ ಅವರೇ ಪರಿಸ್ಥಿತಿನ ಅವಲೋಕನ ಮಾಡವ್ರೆ. ಅದು ಹೇಳಿದ ನಮಗೊಂದು ಭರವಸೆ ಕೊಟ್ಟವ್ರೆ, ನಾನು ಇಡೀ ಕೆರೆನೆಲ್ಲ ಸರ್ವೆ ಮಾಡಿಸಿ ಸರ್ವೆ ಸರ್ವೆ ಕಾರ್ಯ ಸರ್ವೆ ಕಾರ್ಯ ಮಾಡಿಸಿ ನಿಮಗೆ ನಾನು ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಹೇಳ್ತಾವ್ರೆ. ಸುಮಾರು ಈ ಕೆರೆ ಇನ್ನೂ ಇನ್ನೂರ ಎಂಬತ್ತೈದು ಎಕರೆ ಅಂತ ಹೇಳ್ತಾವ್ರೆ.